ಇವತ್ತು ಸುಲಭವಾಗಿ ಚುರುಮುರಿಯನ್ನು ಯಾವ ರೀತಿ ತಯಾರಿಸುವಂತ ನೋಡುವ. ಮೊದಲನೇದಾಗಿ ಇದಕ್ಕೆ ಬೇಕಾದ ಪದಾರ್ಥಗಳು ಈ ರೀತಿ ಇವೆ. Mandakki 2 ಕಪ್, ಈರುಳ್ಳಿ 1, ಟೊಮೆಟೊ 1 ಮತ್ತು ಹಸಿರು ಮೆಣಸು 1. ಈ ಮೂರನ್ನು ಕೂಡ ನಾವು ಬಹಳ ಸಣ್ಣದಾಗಿ ಕತ್ತರಿಸಬೇಕಾಗ್ತದೆ. ನಂತರ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಾಕಾಗ್ತದೆ, ಮತ್ತು ನಿಂಬೆ ರಸ 1 ಟೀ ಚಮಚ, ಶೇಂಗಾ ಅಥವಾ ಕಡಲೆ ಒಂದು 2 ಟೇಬಲ್ ಸ್ಪೂನ್ನಷ್ಟು, ಚಾಟ್ ಮಸಾಲ ಅರ್ಧ ಟೀ ಚಮಚ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಎಣ್ಣೆ 1 ಚಮಚ. ಸೊ ಇಷ್ಟನ್ನು ನಾವು ಎಲ್ಲ ರೆಡಿ ಮಾಡಿಟ್ಕೊಂಡು ಈಗ ತಯಾರಿಸುವ. ಮೊದಲನೇದಾಗಿ ಮಂಡಕ್ಕಿಯನ್ನು ಒಂದು ದೊಡ್ಡ ಬಟ್ಟಲಿನಲ್ಲಿ ಹಾಕಿ, ನಂತರ ನಾವು ಈಗಾಗಲೇ ಸಣ್ಣದಾಗಿ ಕತ್ತರಿಸಿದ ಈರುಳ್ಳಿ, ಟೊಮೆಟೊ ಮತ್ತು ಹಸಿರು ಮೆಣಸಿನಕಾಯಿಯನ್ನು ಸೇರಿಸುವ. ನಂತರ ಹೊರಗಡಲೆ ಅಥವಾ ಕೊತ್ತಂಬರಿ ಸೊಪ್ಪು, ಚಾಟ್ ಮಸಾಲ ಇವೆಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಹಾಕುವ. ನಂತರ ಉಪ್ಪು ಮತ್ತು ನಿಂಬೆ ರಸವನ್ನು ಅದಕ್ಕೆ ಸೇರಿಸಿದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗ್ತದೆ ಸೇರಿಸಿ. ಆಮೇಲೆ ಇದನ್ನು ಕಲಸಿ ನಾವು ತಕ್ಷಣವೇ ಇದನ್ನು ತಿಂದರೆ ಅತ್ಯಂತ ರುಚಿಕರ ಮತ್ತು ಬಹಳನೇ ಸ್ವಾದಿಷ್ಟವಾಗಿರ್ತದೆ.